ಮಾಡೀನಿ ನಾನು. ನನ್ನ ಕೈ ಕೊಟ್ಟರೆ ಇವರೆಲ್ಲ ಲೂಟಿ ಮಾಡಿ ಮಾಡಿ ಒಯ್ದು ಎಲ್ಲೆಲ್ಲಿ ಆಸ್ತಿ ಮಾಡ್ಯಾರ ಇವರು. ಅದನ್ನು ತೆಗಿತೀನಿ. ನಾಳೆ ಡಿ ಕೆ ಶಿವಕುಮಾರ್ದು ಐತಿ ನಂದು ಐದನೇ ತಾರೀಕಿಗೆ ಹೈಕೋರ್ಟ್ನಾಗ ಐತಿ. ಎರಡನೇದೇ ಇವ್ರದೇ, ಅಪ್ಪಾಜಿ ಅವ್ರದೇ.
ಸರ್, ಈಗ ತಮ್ಗೆ ಅಸಮಾಧಾನ ಇರೋದು ಸರ್, ತಮ್ಮ ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋದೊಂದು ಅಸ ಅದಕ್ಕಲ್ಲ, ಆದ್ರೆ ಇವರಿಗೆ
ನೋಡ್ರಿ ನೀವು ಏ ಎಲ್ಲಿ ಅಸಮಾಧಾನ ರೀ. ನಲ್ವತ್ತೈದು ರೂಪಾಯಿದ ಮಾಸ್ಕ್ ಯಡಿಯೂರಪ್ಪನವರ, ನೀವು ನಲ್ವತ್ತೈದು ರೂಪಾಯಿ ಮಾಸ್ಕ ಕರೋನಾದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರಿ ಸರ್ಕಾರನಾಗ ನನಗೆ ಗೊತ್ತಿಲ್ಲ.
ಹ್ಮ್ ಸೆಂಟರ್ ನೋಡಿ ಸರ್.
ಒಂದು ನಾಲ್ಕುನೂರ ಎಂಬತ್ತೈದು ರೂಪಾಯಿ ಹಾಕಿರಿ ಒಂದು ಮಾಸ್ಕಿಗೆ. ಉದ್ಧಾರ ಮಾಡಿದ್ರಿ ನೀವು ಬಡವರು. ಇದು ಕರೋನಾದಾಗ ಹತ್ತು ಸಾವಿರ ಬೆಡ್ ಮಾಡೀನಿ ಅಂತ ಹೇಳಿದ್ರಿ ಬೆಂಗಳೂರು ಬಲ್ಲಿ. ಹ್ಞೂ ಆ ಹತ್ತು ಸಾವಿರ ಬೆಡ್ಡ ಬಾಡಿಗೆ, ಇದು ತಲೆ ಇಟ್ಕೋರಿ, ಬಾಡಿಗೆ ಖರೀದಿ ಮಾಡಿದ್ರೆ ಎರಡು ಬೆಡ್ ಬರ್ತಿತ್ತು. ಅರ್ಥ ಆಯ್ತಿಲ್ಲ ನೀವು? ಒಂದು ಬೆಡ್ಡಿಗೆ ಇಪ್ಪತ್ತು ಸಾವಿರ ರೂಪಾಯಿ ಬಾಡಿಗೆ, ಒಂದು ಪರ್ ಡೇ ಎಷ್ಟು? ಹಾಂ, ಇಪ್ಪತ್ತು ಸಾವಿರನಾಗ ಒಂದು ಕಾಟ, ಒಂದು ಇದು, ಒಂದು ಸಲಾಯಿನ ಎಲ್ಲ ಬರ್ತೈತೆ ಇಲ್ಲ? ಎರಡು ಎರಡು ಸೆಟ್ ಬರ್ತಾವೆ. ಇವರು ಒಂದು ದಿವ್ಸಕ್ಕೆ ಎಷ್ಟು ಖರ್ಚು ಹಾಕ್ಯಾರ ಗುರ್ತತನ ಕರೋನಾದಾಗ?
ದಾಖಲಾತಿ ಆದ್ರೆ ಬಿಡುಗಡೆ ಮಾಡಿ ಸರ್.
ದಾಖಲಾತಿ ಪಬ್ಲಿಕ್ ಅಕೌಂಟ್ಸ್ನಾಗೇ ಐತಿ. ಅದೇ ಎಚ್ ಕೆ ಪಾಟೀಲ್ ಚೇರ್ಮನ್ ಇದ್ರು ಕೇಳ್ರಿ. ಈಗ ಶಶಿ ಪಾಟೀಲ್ ಮಾಡಿದ್ದ ಅದಕ್ಕೆ ನನಗೆ ಕೇಳಿದ್ರು, ನಾ ಎಲ್ಲ ತೆಗಿಯೋ ಅಂದ ನಾನು ಮಾಡಲಿಲ್ಲ. ಆಯ್ತಾ? ಎಷ್ಟು ಸಾವಿರ ಕೋಟಿ ರೂಪಾಯಿ ಹೊಡೆದಾರ ಅದ್ರೊಳಗೆ? ನಲ್ವತ್ತು ಸಾವಿರ ಕೋಟಿ ರೂಪಾಯಿ ವ್ಯವಹಾರ ಐತಿ ನಮ್ಮ ಕರೋನಾ. ಯಾರು ಬಡ ಮ ನೋಡ್ರಿ, ಒಂದು ದವಾಖಾನೆಗೆ ಒಂದು ಕರೋನಾ ಪೇಷಂಟಿಗೆ ಎಂಟು ಹತ್ತು ಲಕ್ಷ ರೂಪಾಯಿ ಬಿಲ್ ಮಾಡ್ಯಾರ.
ನಿಮ್ಮ ಸರ್ಕಾರ ಐತಿ
ಅದೇ ಹೇಳಾಕತ್ತೀನ, ನಮ್ಮ ಸರ್ಕಾರ ಅಂದ್ರೆ ತುಡುಗರು ತುಡುಗ್ರೇ ಅಲ್ಲ, ಯಾವ ಸರ್ಕಾರ ಇದ್ರ ಭಾರಿ ಹೇಳೋರಲ್ಲ. ನಿಮ್ಮ ಸರ್ಕಾರ ಐತ್ರಿ, ನಿಮ್ಮ ನೀವು ನಿಮ್ಗೇನು ಪರ್ಸೆಂಟ್ ಯಾವಾಗಲೂ ದನಿ ಐತಿ.
ಸರ್, ಆಗ ಯಾಕೆ ಧ್ವನಿ ಎತ್ತಿಲ್ಲ ಸರ್? ಯಾಕೆ ಸಿದ್ದರಾಮಯ್ಯವರು ಸರ್ ದಾಖಲಾತಿಗಳು
ನಾನು ನಾ ವಿಧಾನ ವಿ ವಿಧಾನಸಭೆ ಒಳಗೂ ನಾನು ಹೇಳಿದೆ, ನಾನು ಯಡಿಯೂರಪ್ಪಗೆ ಹೇಳಿದೆ, ಅಲ್ಲೇ ಕೂತಿದ್ದು. ನನಗೆ ಐದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ತೊಗೊಂಡ್ರಿ ಮಣಿಪಾಲ, ಏನು ಮಣಿಪಾಲ್ ಹಾಸ್ಪಿಟ್ಲ್ನಾಗ. ನಾನು ಕರೋನಾಕ ನಂದು ಇದು ನಾನು ಅಡ್ಮಿಟ್ ಆಗಿದ್ದೆ. ಎಷ್ಟು? ಐದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಕೊಟ್ಟಿನಿ ನಾ. ಅದನ್ನೇ ವಿಧಾನಸಭಾದಾಗ ಕೇಳಿದೆ, ಒಬ್ಬ ಬಡವ ಐದು ಲಕ್ಷ ಎಂಬತ್ತು ನನಗೆ ಎಮ್ ಎಲ್ ಎ ನನಗೆ ಕ್ಲೇಮ್ ಆಗ್ತಿತ್ತು. ಎಲ್ಲ ಎಮ್ ಎಲ್ ಎಗಳು ತೊಗೊಂಡಾರ, ನಾ ತೊಗೊಂಡಿಲ್ಲ. ನಂದು ಇನ್ನೂ ತನಕ ನಾನು ಎಮ್ ಎಲ್ ಎಗಳಿಗೆಲ್ಲ ಫೆಸಿಲಿಟಿ ಐತಿ. ನನಗೆ ಒಂದು ಕೋಟಿ ರೂಪಾಯಿದ ಆಪ್ರೇಷನ್ ಬಂದ್ರು ಗೌರ್ಮೆಂಟ್ ತುಂಬ್ತೈತೆ. ಇಲ್ಲಿವರೆಗೆ ನಾ ಎಷ್ಟು ನಾ ಗುಳಿ ಗುಳಿಗೆ ಔಷಧಕ್ಕೆ ಸಹಿತ ರೊಕ್ಕ ಕೊಡ್ತಾರೆ. ಇನ್ನೂವರೆಗೆ ಒಂದು ದವಾಖಾನೆ ಬಿಲ್ ಹಚ್ಚು ನಾವು ಕ್ಲೇಮ್ ಮಾಡ್ಯಾರ. ಈ ಚಸ್ಮಾ ತೊಗೋಬೇಕಾದ್ರೂ ಸರ್ಕಾರದಿಂದ ಬಿಲ್ ಹಚ್ಚಿ ತೊಗೋತಾರೆ ಎಮ್ ಎಲ್ ಎಗಳು. ಅವ್ರ ಅವ್ವ ಅಪ್ಪ ಹೆಂಡ್ತಿ ಅವ್ರ ಹೆಸರಲ್ಲೇ ಕ್ಲೇಮ್ ಮಾಡ್ತಾರೆ. ವರ್ಷ ನಾಲ್ಕೈದು ಲಕ್ಷ ರೂಪಾಯಿ ಮಾಡ್ತಾರೆ. ನಾನು ತೆಗೀರಿಪ್ಪ, ಇದ್ರಾಗ ಎಲ್ಲ ಸಿಗ್ತಾರೆ ನೋಡ್ರಿ. ನಾವು ಎಮ್ ಎಲ್ ಎಗಳು ಇವತ್ತು ನಮ್ಗೆ ಎಷ್ಟು ಪಗಾರ ಗಿಗಾರ ಎಟ್ಟೈತೆ ಗೊತ್ತತ್ತ ನನಗೆ? ಎರಡು ಲಕ್ಷ ರೂಪಾಯಿ ಪಗಾರ ಐತೆ ನನಗೆ.
ಒಂದು ಬೆಂಗಳೂರು ಒಂದು ಕಮಿಟಿ ಮೀಟಿಂಗ್ ಹೋಗಿ ಬಂದ್ರೆ ಅರವತ್ತೈದು ಸಾವಿರ ರೂಪಾಯಿ ಬೀಳ್ತೈತೆ ನನಗೆ. ಮತ್ತು ನಾನು ಔಷಧ ಗುಳಿಗೆ, ಇದು ಚಸ್ಮಾ ತೊಗೋದು, ಹಾಂ ಅದೇನು ಇದು ನಾವು ಶುಗರ್ದವ್ರದ್ದು ಇದು ತೊಗೋತೀವಿ ಇನ್ಸುಲಿನ್, ಅದನ್ನೆಲ್ಲನೂ ನಾವು ಸರ್ಕಾರದಿಂದ ತೊಗೊಂಡು ನಾವು ಮನುಷ್ಯರನ್ನ ಅದೇ ಬಡವ್ರಿಗೆ ಕೊಡೋದಿಲ್ಲ. ಹಾಂ ಹಂಗೆ ಇವರೆಲ್ಲ ಮಾಡ್ಯಾರ. ಇವರು ಇವ್ರದ್ದೆಲ್ಲ ಬ ಇವ್ರು ಮಾಡಲಿ, ನನ್ನ ಮ್ಯಾಗ ನೋಟಿಸ್ ಕೊಡಲಿ, ಪಾರ್ಟಿದಿಂದ ಹೊರಗೆ ಹಾಕ್ಲಕ್ಕೆ ನೋಡಲಿ, ಇವ್ರದ್ದೆಲ್ಲ ಬಣ್ಣ ತೆಗಿತೇನೆ.
ಸರ್, ಪಕ್ಷ ಯತ್ನಾಳ್ರನ್ನ
ಸರ್ ಹಂಗಾಗಿ ನೋಟಿಸ್ ಗಿಟಿಸ್ ಕೊಡ್ತಾ ಇಲ್ಲ ಸರ್.
ಹ್ಞೂ
ಹಾಗಾದ್ರೆ ಹಂಗಾಗಿನೇ ಕೊಡ್ತಾ ಇಲ್ಲ ಸರ್ ನೋಟಿಸ್ ಗಿಟಿಸ್. ಇಷ್ಟೆಲ್ಲ ಮಾತಾಡಿದ್ರು ಸರ್, ಇಷ್ಟೆಲ್ಲ ಮಾತಾಡಿದ್ದೀರ ಸರ್.
ಹ್ಞೂ ಹ್ಞೂ ಅದು ತಿಳ್ಕೊಬೇಕು ನೀವು.
ಭ- ಭಯ ಇದೆ ಸರ್.
ಭಯ ಸತ್ಯ ಹೇಳಿದ್ರೆ ಎಲ್ಲರಿಗೂ ಭಯ.
ಏ, ಭಯದಲ್ಲಿ ಇಟ್ಟಿದ್ದೀರಿ ಸರ್, ಎಲ್ಲರೂ ಭಯದಲ್ಲಿ ಇಟ್ಟಿದ್ದೀರಿ.
ಹಾಂ, ಭಯದಲ್ಲಿ ಹಿಡಿಯಬೇಕು ರೀ. ಎಲ್ಲರೂ ಕಳ್ಳರಾದ್ರೆ ರಾಜ್ಯ ದೇಶ ಯಾರು ಉಳಿಸ್ತಾರೆ? ಈ ಮೋದಿಯವ್ರದಾರ ದೇಶ ಉಳ್ದದ. ಮೋದಿಯವ್ರ ಬದಲು ಯಾರು ಹಿಂದೆ ಎಷ್ಟು ಹಗರಣ ಅದು ಈ ದೇಶನಾಗ. ಕಲ್ಲಿದ್ದಲ ಹಗರಣ, ಟೂ ಜಿ ಹಗರಣ, ಆ ಹಗರಣ, ಈ ಹಗರಣ, ಈ ಒಂದರ ಹಗರಣ ಅಂತ ಮೋದಿಯವ್ರ ಕಾಲ್ದಾಗ ನೋಡ್ಲಕತ್ತೀರೇನು? ಎಂದಾರ ಯಾರು ನೇರವಾಗಿ ಮೋದಿ ಪ್ರಧಾನ ಬರೇ ಹಂಗೆ ಹಿಂಗೆ ಟೀಕಾ ಮಾಡ್ತಾರೆ. ಮೋದಿಯವ್ರ ಭ್ರಷ್ಟಾಚಾರ ಅದಾರ್ಥ ಹೇಳೋ ತಾಕತ್ತು ಈ ದೇಶನಾಗ ಯಾವನಿಗೆ ಐತೆ? ಅವ್ರು ಅದಾರ್ಥ ದೇಶ ಉಳಿದದ ಅಷ್ಟೇ. ಅವ್ರ ಸಲುವಾಗಿ ನಾವು ಕೆಲಸ ಮಾಡಕತ್ತೀವಿ. ಇಂಥ ಯಡಿಯೂರಪ್ಪನ ಕಲ ಕೆಲಸ ಮಾಡೋದಿಲ್ಲ ನಾವು.
ಸರ್, ಯತ್ನಾಳ್ರನ್ನು ಪಕ್ಷ ಗಂಭೀರವಾಗಿ ಪರಿಶೀಲಿಸಿಲ್ಲ ಅಂತ ಮುರಾಣಿ ನಿರಾಣಿ ಅವರು ಹೇಳ್ತಾರೆ. ಸೀರಿಯಸ್ ಆಯ್ತು ಅವ್ರಿಗೆ ಪಕ್ಷ.
ನೋಡ್ರಿ, ನೀವು ಅಂಥವ್ರಿಗೆ ಪ್ರಶ್ನೆಗಳು ಕೇಳ್ತೀರಿ. ಸ್ವಲ್ಪ ಏನಾರೇ ಇದ್ದವ್ರಿ
ಅಂತರಿಗೆ ಸ್ಥಾನಮಾನ ಕೊಡ್ತಾ ಇದ್ದಾರೆ ಸರ್, ಅವರೇ ರಾಜ್ಯ ಉಪಾಧ್ಯಕ್ಷರಾಗ್ತಾರೆ.
ಹೆಂಗೆ ಆಗ್ತಾರ, ಹೆಂಗೆ ಆಗ್ತಾರ?
ಡೆಲ್ಲಿಗೆ ಹೋಗಿದ್ದಾರೆ.
ಅಲ್ಲ ಐತಿ ಮಾಲ.
ಅಲ್ಲ ಸರ್, ಏನಾಗಿದೆ ಸರ್?
ಮಾಲ್ ಅಂದ್ರೆ ಯಾವ ಸರ್ ಮಾಲ್ ಮಾಲ್ ಅಂದ್ರೆ ಏನು ಸರ್?
ಸರ್ ಸರ್ ಏನಾಗಿ ಏನಾಗಿದೆ ಸರ್? ಏನ ಸರ್?
ಮಾಲ ಅಂದ್ರೆ ಎಲ್ಲ ಅರ್ಥ ಆಗ್ತಾವ ಅದು.
ಅಲ್ಲ ಸರ್, ಏನ್ ಏನ್ ಮಾಡಿ ಆಗಿದಾರೆ ಅಂತ ಸರ್?
ಆ
ಸರ್ ಲಾಸ್ಟ್ ಟೈಮ್ ಆದ್ರೂ ಕೂಡ ಹೇಳಿದ್ರಿ ಸರ್ ನೀವು, ಏನ್ ಮಾಡಿ ಸ್ಥಾನಗಳು ತಗೊಂಡ್ರು ಅಂತ ಸರ್ ಇವರು?
ಅದು ಮುಂದೆ ಹೇಳ್ತೇನೆ, ನಾನು ಉಚ್ಚಾಟನೆ ಮಾಡಿದಾಗ ಹೇಳ್ತೇನೆ.